ಇವತ್ತು ಸಂವಿಧಾನ ದಿವಸವನ್ನ ನಾವು ಎಲ್ಲಾ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ವಿಭಿನ್ನವಾಗಿರ್ಲಿ ಅಂತ ಹವಾಮಾನ ಬದಲಾವಣೆಯ ಬಿಕ್ಕಟ್ಟು ಎಲ್ಲ ಕಡೆ ಇದೆ. ಅದನ್ನ ಹೇಗೆ ನಾವು ಫೇಸ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ನಮ್ಮ ರಾಷ್ಟ್ರೀಯ ಹಬ್ಬಗಳಿರ್ಬೋದು, ನಾವು ಯಾವುದೇ ರೀತಿಯ ಒಂದು ಸಭೆ ಸಮಾರಂಭ ಸೇರ್ಬೋದು, ಅಲ್ಲಿ ನಾವೊಂದು ಗಿಡ ಮರಗಳನ್ನ ನೆಡಬೇಕು ಅಂತ ನಮ್ಮ ಮಂಜುನಾಥ್ ಗೌಡ್ರು ಏನ್ ಹೇಳ್ತಾ ಇದ್ರು, ಅದೇ ರೀತಿ ನಾವು ಇವತ್ತೆಲ್ಲರೂ ಸೇರಿ ಇವತ್ತು ಮಾಡಿದೀವಿ. ಇದರೊಂದಿಗೆ ಸಂವಿಧಾನ ದಿವಸ ಇದೇ ದಿನನೇ ಇನ್ನೊಂದು ವಿಶೇಷತೆ ಏನಂತಂದ್ರೆ, ನಮ್ಮ ಕರ್ಕಿ ಅಂತಕ್ಕಂಥ ಒಂದು ಚಿತ್ರ, ಅದರಲ್ಲಿ ಸಂವಿಧಾನಿಕ ವ್ಯವಸ್ಥೆಯಿಂದ ನಾವೆಷ್ಟು ಸಬಲೀಕರಣ ಆದ್ವಿ ಅನ್ಬಿಟ್ಟು ನಮ್ಮ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇರ್ತಕ್ಕಂಥ ಒಂದು ಚಲನಚಿತ್ರ ಆಗಿದೆ. ಇದು ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಕೊಂಡಿದೆ ಅಂತ ಹೇಳಲಿಕ್ಕೆ ನಮ್ಗೆ ಬಹಳ ಸಂತೋಷ ಆಗುತ್ತೆ. ಅದೇ ರೀತಿ ಇವತ್ತು ನಮ್ಮ ಮಂಜುನಾಥ್ ಗೌಡ್ರು ಬಹಳಷ್ಟು ಯಾವಾಗ್ಲೂ ಹೇಳ್ತಿರ್ತಾರೆ, ನನ್ನ ಯಾವುದೇ ಕಾರ್ಯಕ್ರಮಕ್ಕೆ ಕರೆದ್ರು ಕೂಡ ಅಲ್ಲಿ ಸುತ್ತಲಿನ ಪರ್ಯಾವರಣದ ಬಗ್ಗೆ ಒಂದ್ ಸ್ವಲ್ಪ ಗಮನ ಕೊಡಿ, ನನ್ನನ್ನ ನಾನ್ ಬರ್ತೀನಿ, ಒಂದ್ ಗಿಡ ಮರ ಅಲ್ಲಿ ನೆಡೋಣ, ನಾವ್ ಒಂದ್ ಹತ್ತು ಜನ ಬಂದ್ರೆ ಹತ್ತು ಜನ ಸಸಿಗಳು ನೆಡ್ಬೇಕು ಅಂತ ಹೇಳ್ತಾ ಇದ್ರು. ಬಟ್ ಆದ್ರೆ ಇವತ್ತು ಸ್ವಲ್ಪ ಸಮಯ ಭಾವ ಆಯ್ತು, ಸಂವಿಧಾನ ದಿವಸ ಇತ್ತು, ಮತ್ತೆ ಅಲ್ಲಿ ಇಲ್ಲಿ ಕೆಲವು ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ಬರೋ ಅಷ್ಟ್ರಲ್ಲಿ ಒಂದ್ ಸ್ವಲ್ಪ ತಡ ಆಗಿದ್ರಿಂದ ಇವತ್ತು ನಾವು ಉದ್ದೇಶ ನಮ್ಮ ಉದ್ದೇಶ ಸಾಕಾರಗೊಳ್ಳಿ ಅಂದ್ಬಿಟ್ಟು ನಮ್ಮ ಮಂಜುನಾಥ್ ಗೌಡ್ರ ಕೈಲಿ ಇವತ್ತೊಂದು ಮರ ನೆಡ್ಸಿದೀವಿ, ಆ ಒಂದು ಸಸಿ ನೆಡ್ಸಿದೀವಿ. ಅದೇ ರೀತಿ ನಮ್ಮ ಕರ್ಕಿ ಚಲನಚಿತ್ರ ತಂಡ ಮತ್ತು ಅದರಲ್ಲಿ ತುಂಬಾ ತಮ್ಮ ಕಲೆಯನ್ನ ನೈಜವಾಗಿ ಅವರು ಕಲಾವಿದ್ರು ಹೇಳ್ಬೇಕಂತಂದ್ರೆ, ಅವರಲ್ಲಿ ನೈಜವಾಗಿ ಕಲೆ ಅನ್ನೋದಿದೆ, ಅದು ಯಾವ್ದು ಟೇಕು ರೀಟೇಕು ಅನ್ನೋದು ಯಾವ್ದು ಇರೋದಿಲ್ಲ ಅಂತ ನಮ್ಗೆ ಗೊತ್ತು. ಆದ್ರೆ ಈ ಒಂದು ಮೆಸೇಜ್ ಇರ್ತಕ್ಕಂಥದ್ದು ಅಂದ್ರೆ ಸಂವಿಧಾನದಲ್ಲಿ ಹೇಗೆ ಹಿಂದೆ ಎಲ್ಲ ತಾರತಮ್ಯಗಳು ನಡೀತಾ ಇತ್ತು, ನಾವೆಲ್ಲ ಒಂದಾಗಿ ಹೋಗ್ಬೇಕಾದ್ರೆ ನಮ್ಗೆ ಎರಡು ವಿಷಯ ಗೊತ್ತಿರ್ಬೇಕು, ಒಂದು ಹೇಗಿರ್ಬೇಕು ಅಂತ, ಇನ್ನೊಂದು ಹೇಗಿರ್ಬಾರ್ದು ಅಂತ. ಸೊ ಎರಡೂ ರೀತಿ ಮೆಸೇಜ್ ಆ ಚಲನಚಿತ್ರದಲ್ಲಿ ಇದೆ ಅಂತ ನಾವು ನೋಡಿದಾಗ ಮತ್ತೆ ಅದ್ರ ಬಗ್ಗೆ ವಿಮರ್ಶೆಗಳು ಮಾಡ್ತಾ ಇದ್ದಾಗ ನಮ್ಗೆ ಬಹಳಷ್ಟು ವಿಷಯ ಗೊತ್ತಾಯ್ತು. ರಾಜ್ಯಾದ್ಯಂತ ಈ ಚಿತ್ರ ಯಶಸ್ಸಿಂದ ನಡೀಲಿ ಮತ್ತು ನಾವೆಲ್ಲ ಈ ವಿಷಯವಾಗಿ ನಮ್ಮ ಮಂಜುನಾಥ್ ಗೌಡ ಮಂಜುನಾಥ್ ಗೌಡ್ರ ಜೊತೆ ಖಂಡಿತ ಇದ್ದೇ ಇರ್ತೀವಿ, ಆಲ್ರೆಡಿ ಇದೀವಿ. ಆದ್ರೂ ಕೂಡ ಅವರ ಒಂದು ಗಿಡ ಮರಗಳ ಒಂದು ಕನ್ಸರ್ನ್ ಏನಿದೆ ನಿಜವಾಗ್ಲೂ ನನಗೆ ಮನಸ್ಸಿಗೆ ಇವತ್ತು ಬಹಳ ಸಂತೋಷ ಆಯ್ತು. ನಾವ್ ಎಷ್ಟೋ ಜನ ಲೀಡರ್ಸ್ ಅನ್ನ ನೋಡ್ತಾ ಇರ್ತೀವಿ, ಯಾರು ನಮ್ಗೆ ಈ ರೀತಿ ಹೇಳಿರ್ಲಿಲ್ಲ ಗಿಡ ಮರ ನೆಡಿ, ನಾನು ಹತ್ತು ಜನ ಬಂದ್ರೆ ಮತ್ ಗಿಡ ಮರ ನೆಡಿ ನೀವು. ಆಮೇಲೆ ಅವ್ರು ಅದು ಹೇಳಿದ್ರು, ನೀವು ಗಿಡ ಮರ ನೆಟ್ಬಿಟ್ರೆ ಅದನ್ನ ಫೋಟೋ ಎಲ್ಲ ಹಿಡಿಬೇಡಿ, ಅದೊಂದು ರಾಜಕೀಯ ರೀತಿಯಲ್ಲಿ ಇದಾಗುತ್ತೆ ಅಂತ. ಆದ್ರೆ ನಾವೆಲ್ಲ ಹೇಳಿ ಬಲವಂತ ಮಾಡಿ ಇವತ್ತು ಅವ್ರ ಕೈಯಲ್ಲೇ ಒಂದು ಸಸಿ ನೆಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ವಿ. ಗಣೇಶನ ಆಶೀರ್ವಾದ ಆಯ್ತು, ಎಲ್ಲ ಒಂದು ಸುಸೂತ್ರವಾಗಿ ಕಾರ್ಯಕ್ರಮ ನಡೀತು. ಮತ್ತೆ ಮತ್ತೊಮ್ಮೆ ಇಲ್ಲಿ ಎಲ್ರಿಗೂ, ಇಲ್ಲಿರ್ತಕ್ಕಂಥ ಎಲ್ರಿಗೂ, ಈ ಊರಿಗೆ, ಈ ನಾಡಿನ ಜನತೆಗೆ ಎಲ್ರಿಗೂ ಇವತ್ತು ಸಂವಿಧಾನ ದಿವಸದ ಶುಭಾಶಯಗಳು ಮತ್ತು ನಮಸ್ಕಾರಗಳು.